ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣಕಥೆಯ ನಲವತ್ತೇಳನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ನಲವತ್ತೆಂಟನೇ ಅಧ್ಯಾಯವನ್ನು ಶುರು ಮಾಡೋಣ. ಇಬ್ಬರನ್ನು ಕಟ್ಕೊಂಡಿದ್ದೀನಿ ಎನ್ನುತ್ತಾ ಕರ್ಣ ಹೊರಗೆ ಬಂದ. ಮಗಳ ಎದೆ ಮೇಲೆ ಇಳಿ ಬಿದ್ದಿದ್ದ ಅರಿಶಿಣದ ದಾರವನ್ನು ನೋಡಿ ರಾಚವ್ವನಿಗೆ ಖಾತ್ರಿಯಾಗಿತ್ತು. ಮಗಳು ಕರ್ಣನ ಕೈ ಸೇರಿದ್ದು ಹೆತ್ತ ಕರುಳಿಗೆ ನೆಮ್ಮದಿಯಾಗಿತ್ತು. ಮನಸ್ಸಿನಲ್ಲೇ ಆಶೀರ್ವದಿಸಿ, ನೋಡ್ತೀನಿ ಹೆಂಗ್ ಬಾಳಿಸ್ತೀಯ ಅಂತ ಇಬ್ರೂ ಕಟ್ಕೊಂಡಿದ್ದೀಯಲ್ಲ ಎನ್ನುತ್ತಾ ಅಲ್ಲಿಂದ ಹೊರಟು ಹೋದ್ಲು. ಇತ್ತ ಹಾಡಿಯ ಜನರೆಲ್ಲ ನಿತ್ಯದಂತೆ ಕೂಲಿಗೆ ಹೋಗಿ ಗೌಡರ ಮನೆ ಮುಂದೆ ಜಮೆಯಾದರು. ಬರ್ರಪ್ಪ ಬರ್ರಿ, ನಿಮ್ಮನ್ನೆಲ್ಲ ಈಟೊರ್ಸ ಸಾಕಿದ್ಕೆ ಒಳ್ಳೆ ಆಪಾದನೆ ಒರೆಸಿದ್ದೀರಾ. ನೋಡ್ರಪ್ಪ, ನಾನು ಯಾರನ್ನೂ ಕಟ್ಟಾಕಿಲ್ಲ. ಹೋಗಬೇಕು ಅನ್ಸಿದವರು ಹೋಗಿ, ಇರಬೇಕು ಅನ್ಸಿದವರು ಇರಿ ಎಂದರು ಗೌಡರು. ಅವರಿಗೀಗ ಪರಿಸ್ಥಿತಿ ಇನ್ನೂ ವಿಕೋಪ ವಿಕೋಪಕ್ಕೆ ತಿರುಗಿ ಸಂಪಾದಿಸಿರುವ ಆಸ್ತಿಯೆಲ್ಲ ಕೈಬಿಟ್ಟು ಹೋದರೆ, ಜನ ಹೋದರೆ ಎಲ್ಲಿಂದ ಕರ್ಕೊಂಡು ಬರ್ಬೋದು, ಆದರೆ ಆಸ್ತಿನೇ ಹೋದರೆ ಎಂಬ ಭಯ ಶುರುವಾಗಿತ್ತು. ಒಡಿಯ, ಅವ್ರ ಇಸಿಯ ಬ್ಯಾಡ ಧಣಿ, ಹಸ್ಕಂಡು ಹಾಳಾಗೋಗ್ಲಿ ಬುಡಿ, ಅವ್ರನ್ನ ನಮ್ಮ ಹಾಡಿಯಿಂದ ಬಹಿಷ್ಕಾರ ಹಾಕಿ ಹೊರಗಿಡ್ತೀವಿ ಎಂದರು ಎಲ್ಲರೂ ಒಪ್ಪೋರಲಿಯಿಂದ. ಗೌಡರಿಗೆ ಅಷ್ಟು ಸಾಕಿತ್ತು. ಈ ಚೆನ್ನ ಎಲ್ಲೋದಾ ಎಂದುಕೊಂಡು ಮನಸ್ಸಿಗೆ ತುಂಬ ತುಂಬ ಬೇಸರ ಆಗಿದೆ, ಬಾಕಿ ಇರೋ ಕೆಲಸಗಳನ್ನ ಮಾಡೋಗಿ ಎಂದು ಎಲ್ಲರನ್ನ ಸಾಗ್ ಹಾಕಿದ್ರು. ಮನೆಯೊಳಗೆ ಬಂದರೂ ಸ್ಮಶಾನ ಮೌನ ತಾಂಡವವಾಡುತ್ತಿತ್ತು. ಮಗಳು ಚೂರಿ ಇರಿದ ನೋವು ಬಾಧಿಸುತ್ತಿತ್ತು. ಆ ಕರ್ಣನ ಕಡೆಯವರು ಯಾರೂ ಬಂದಿಲ್ಲ ಕೂಲಿಗೆ. ಮಗಳು ಆ ಮನೇಲಿ ಏನು ತಿಂದಿರ್ತಾಳೆ? ಹಾಸಿಗೆ ಇಲ್ಲ ಮಲ್ಗೋಕೆ. ಯಾಕೆ ಬೇಕಿತ್ತು ಈ ಕಷ್ಟ? ಹೆತ್ತ ತಂದೆಯಾಗಿ ಮಗಳ ಬಗ್ಗೆ ಯೋಚಿಸುತ್ತಿದ್ದರು ಗೌಡರು. ಅಡುಗೆ ಆಗಿದ್ರೆ ಉಣ್ಣಕ್ಕಿಕ್ಕು, ಚೆನ್ನ ಎತ್ತಾಗೋದಾ ಎಂದರು ಗೌಡರು ಕೃಷ್ಣವೇಣಿಗೆ. ಜೀಪ್ ಬೇಕು, ಒಸಿ ಕೆಲಸ ಇದೆ ಅಂತ ತಗೊಂಡೋದ್ರು ಕೃಷ್ಣವೇಣಿ ಹೆದರುತ್ತಲೇ ಹೇಳಿದರು. ಏನು ಕೆಲಸ, ನಂಗೂ ಗೊತ್ತಿಲ್ಲದೆ ಇರೋವಂಥದ್ದು ಎಂದುಕೊಂಡರು. ಆಪ್ತ ಭಂಟನ ಮೇಲೆ ಎಲ್ಲಿಲ್ಲದ ನಂಬಿಕೆ. ಮಗಳೇ ಮೋಸ ಮಾಡಿದ ಮೇಲೆ ಯಾರನ್ನು ನಂಬೋದು? ಪ್ರಶ್ನೆಯೊಂದು ಸುಳಿದಾಡಿತ್ತು. ಗೌಡರಿಗೆ ಮುಂದೇನು ಮಾಡಬೇಕೆಂದು ತಿಳಿಯುತ್ತಿಲ್ಲ. ಆಸ್ತಿಯನ್ನು ಉಳಿಸ್ಕೊಳ್ಳೋದೋ ಮಗಳನ್ನು ಉಳಿಸ್ಕೊಳ್ಳೋದೋ, ದಾನೇಶಪ್ಪ ಸಾಹುಕಾರರಿಗೆ ಏನಂತ ಹೇಳೋದು ಚಿಂತಿಸಿ ಸೋತಿದ್ರು. ಮನೆ ಮುಂದೆ ಜೀಪು ನಿಂತ ಸದ್ದಾದಾಗ ಚೆನ್ನ ಬಂದ ಅನ್ಸುತ್ತೆ ಎಂದುಕೊಳ್ಳುವಾಗಲೇ ಚೆನ್ನಯ್ಯ ಭಾಗ್ಯವತಿ ಭಾಸ್ಕರ ಇಬ್ಬರ ಜೊತೆ ಬಂದಿದ್ದ. ನೀವು? ಕಣ್ಣು ಸಂಕುಚಿಸಿ ಕೇಳಿದ್ರು ಗೌಡರು. ಚೆನ್ನಯ್ಯ ಎಲ್ಲ ವಿಷಯ ಹೇಳ್ದ ಭಾವ, ನಾವಾದರೂ ಮಾತಾಡಿ ನೋಡೋಣ ಅವಳ ಹತ್ರ ಅಂತ ಬಂದ್ವಿ ಎಂದು ಭಾಸ್ಕರ ಹೇಳಿದಾಗ ಗೌಡರಿಗೆ ಕೊಂಚ ಸಮಾಧಾನವಾಗಿತ್ತು.
ಲೋ ಚನ್ನ, ಕರೆದು ಬರೋಗು, ಗೌಡ್ರು ಕರೀತಿದ್ದಾರೆ ಅಂತ ಆಜ್ಞೆ ಇತ್ತರು ಗೌಡರು. ಅಣ್ಣ, ಮೊದಲೇ ಹಠಮಾರಿ ಅವಳು, ನಾವೇ ಹೋಗಿದ್ರೆ ಸರಿಯೋಗ್ತಿತ್ತೇನೋ ಭಾಗ್ಯವತಿ ಹಿಂದೇಟು ಹಾಕ್ತಾ ಹೇಳಿದಾಗ ಮಗಳ ದೃಷ್ಟಿಯಲ್ಲಿ ಒಳ್ಳೆಯವನಾಗಲು ಗೌಡರು ಎದ್ರು. ಕೃಷ್ಣವೇಣಿ, ಲಲಿತೆ ಅಡುಗೆ ಮನೆಯ ಬಾಗಿಲಲ್ಲೇ ನಿಂತು ಇಣುಕಿದರು. ಅಪ್ಪ, ನಾನು ಬರ್ತೀನಿ ನಡೀರಿ. ಶ್ರೀನಿವಾಸ ಹೊರಟಾಗ, ಹೇ ಶ್ರೀನಿ, ನೀನು ಮೊದಲೇ ಕೋಪಿಷ್ಟ, ಏನೂ ಬೇಡ, ಇಲ್ಲೇ ಇರು ಎಂದರು ಭಾಸ್ಕರ. ನಾಲ್ಕು ಜನರು ಹಾಡಿಯ ಕಡೆ ನಡೆದರು. ಕರ್ಣನ ಮನೆ ಮುಂದೆ ನಿಂತು ಚೆನ್ನಯ್ಯ ಕರೆದ. ಎಲ್ಲರೂ ಹೊರಗೆ ಬಂದು ನಿಲ್ಲುತ್ತಲೇ ಮಗಳ ಎದೆ ಮೇಲೆ ಇಳಿಬಿದ್ದಿದ್ದ ಅರಿಶಿಣದ ಕೊಂಬನ್ನು ನೋಡಿ ಗೌಡರ ಎದೆ ಧಸಕ್ಕೆಂದಿತು. ಯಾವುದಾಗಬಾರ್ದು ಅನ್ಕೋತಿದ್ನೋ ಅದೇ ಆಗೋಗಿದೆ ಎಂದುಕೊಳ್ತಾ, ಏನವ್ವ ಇಂದು ಇದೆಲ್ಲ ಎಂದರು ಭಾಸ್ಕರ. ನನ್ನ ಜೀವನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಮಾವ. ಮೋಸ್ಗಾರರ ಜೊತೆ ಸುಪ್ಪತ್ತಿಗೆಯಲ್ಲಿ ಬದುಕೋದಕ್ಕಿಂತ ನಂಬಿಕಸ್ಥನ ಜೊತೆ ಜೋಪಡಿಲಿ ಬದುಕ್ತೀನಿ ಎಂದಳು ಇಂದುಮತಿ. ಇಂದುವಿನ ಮಾತು ಕೇಳಿ ಭಾಗ್ಯವತಿಗೆ ಹೆಮ್ಮೆಯಾಗಿತ್ತು. ಅವರೆಂದೂ ಜಾತಿಗೆ ಕಟ್ಟುಬಿದ್ದವರಲ್ಲ. ಆಚರಣೆಗಳೇನಿದ್ರೂ ಮನೆಯೊಳಗೆ ಸೀಮಿತವಾಗಿರುವಂತೆ ನೋಡಿಕೊಂಡಿದ್ದವರು. ಕರ್ಣನನ್ನ ಮೊದಲ ಬಾರಿ ನೋಡಿದ್ದ ಭಾಗ್ಯವತಿಗೆ ಇಂದುವಿನ ಆಯ್ಕೆ ತಪ್ಪಿಲ್ಲ ಅಂತ ಅನಿಸಿತ್ತು. ಆಗಿದ್ದಾಗೋಗಿದೆ ಬಾ, ಹಾಡಿ ಜನಗಳಿಗೆ ಇನ್ಮುಂದೆ ಅನ್ಯಾಯ ಆಗೋಕೆ ಬಿಡೋಲ್ಲ. ಅವರು ಎಲ್ಲರ ಹಾಗೆ ಬದುಕೋದಕ್ಕೆ ಭಾವನ ಹತ್ರ ವ್ಯವಸ್ಥೆ ಮಾಡಿಸೋದು ನನ್ನ ಜವಾಬ್ದಾರಿ ಎಂದರು ಭಾಸ್ಕರ. ಮಾವ, ನೀವು ಮೊದಲು ನಿಮ್ಮ ತಂಗಿನ ಚೆನ್ನಾಗಿ ನೋಡ್ಕೊಳ್ಳೋ ಹಾಗೆ ಮಾಡಿ ಸಾಕು, ಹಾಡಿ ಜನನ್ನ ನಾನು ನೋಡ್ಕೋತೀನಿ ಎಂದಳು ಇಂದುಮತಿ. ನೀನು ಇಲ್ಲಿದ್ರೆ ಉಪವಾಸ ಬಿದ್ದಿದ್ದು ಸಾಯ್ಬೇಕಾಗುತ್ತೆ ಅಷ್ಟೇ, ಗೌಡರು ತುಸು ಕೋಪದಿಂದಲೇ ಹೇಳಿದರು. ಅದನ್ನು ಮುಂದೆ ನೋಡೋಣ ಅಪ್ಪಯ್ಯ, ಸವಾಲಿನಂತೆ ಹೇಳಿದ್ಲು ಇಂದುಮತಿ. ಹಾಡಿಯವರ ಮುಂದೆ ಮಗಳು ಎದುರಾಡಿದಾಗ ಗೌಡರು ಅರ್ಧ ಮೆತ್ತಗಾಗಿದ್ರೋ ಮಗಳಿಂದ ಮರ್ಮಾಘಾತವಾಗಿತ್ತೋ ಅವರಿಗಷ್ಟೇ ಗೊತ್ತು. ಆ ಮನೆಯಲ್ಲಿ ನನ್ನ ವಸ್ತುಗಳು ಏನಿದೆಯೋ ಎಲ್ಲ ತಂದ್ಕೊಡು ಚೆನ್ನಯ್ಯ, ಇಲ್ಲ ಅಂದರೆ ನನಗೆ ಬಂದು ತಗೊಳ್ಳೋದು ಗೊತ್ತಿದೆ, ಆದರೆ ನಾನೊಬ್ಬಳೇ ಬರಲ್ಲ, ನನ್ನ ಗಂಡನ ಜೊತೆಲಿ ಬರ್ತಾನೆ ಎಂದಳು ಇಂದುಮತಿ. ಕರ್ಣನಿಗೆ ಇಂದು ಗಂಡ ಎಂದಿದ್ದು ಶೂಲದಂತೆ ಇರಿಯಿತು ಗೌಡರಿಗೆ. ಚೆನ್ನ ತಂದ್ಕೊಡು, ಬ್ಯಾವರ್ಸಿನ ಕಟ್ಕೊಂಡಿದ್ದಾಳೆ ಅನುಭವಿಸ್ಲಿ, ನನ್ನ ಮಗಳು ಸತ್ಲು ಅನ್ಕೋತೀನಿ, ತಲೆ ಮೇಲೆ ನೀರು ಸುರ್ಕೊಂಡು ಎಂದರು ಗೌಡರು. ನಾನೇನು ಅನುಭವಿಸೋದು ಅಪ್ಪ, ಮನೇಲಿರೋ ನನ್ನ ವಸ್ತುಗಳನ್ನಷ್ಟೇ ಅಲ್ಲ, ನನ್ನ ಹೆಸರಲ್ಲಿರೋ ಆಸ್ತಿನೂ ಕೊಡಬೇಕು. ತಣ್ಣಗೆ ಇಂದುಮತಿ ನೋಡಿದ್ರೆ ಯಾವುದಕ್ಕಾಗಿ ಗೌಡರು ಇಷ್ಟು ವರ್ಷ ಕಸರತ್ತು ಮಾಡ್ತಿದ್ರೋ ಆ ಗಳಿಗೆ ಬಂದೇ ಬಿಟ್ಟಿತ್ತು. ತಮ್ಮ ಆಸ್ತಿಯಲ್ಲಿ ಮಗಳಿಗೆ ಕಾಲು ಭಾಗ, ಮಗನಿಗೆ ಕಾಲು ಭಾಗ ಬರೆದು ಇನ್ನರ್ಧವನ್ನು ತಮ್ಮ ಹೆಸರಿನಲ್ಲಿ ಇಟ್ಕೊಂಡಿದ್ರು ಸರ್ಕಾರದ ಕಣ್ತಪ್ಪಿಸಲು. ಯಾವ್ಯಾವ ಆಸ್ತಿ ಯಾವುದೂ ಇಲ್ಲ ಎಂದರು ಗೌಡರು. ಇಂದುಮತಿ ನಾಲ್ಕೆಜ್ಜೆ ಮುಂದೆ ಬಂದು ಭಾಗ್ಯವತಿಯ ಕೈಲಿದ್ದ ಕಾಗದ ಪತ್ರಗಳನ್ನು ಪಡೆದುಕೊಂಡು ಗೌಡರೆಡೆಗೆ ತೋರಿಸ್ತಾ, ಈ ಆಸ್ತಿ ಕಾಗದ ಪತ್ರಗಳು ನನ್ನ ಹೆಸರಲ್ಲಿವೆ, ಕರ್ಣನ ಮತದಾರರ ಗುರುತಿನ ಚೀಟಿ ಕೊಟ್ಟರೆ ಅನುಕೂಲ ಆಗತ್ತೆ ಎಂದಳು ಇಂದುಮತಿ.
ಕೊಲ್ಲುವಂತೆ ಭಾಗ್ಯವತಿಯ ಕಡೆ ನೋಡಿದ್ರು ಗೌಡರು. ನನ್ನ ಮೇಲಿನ ಕೋಪ ಅಮ್ಮ ಲಲಿತೆ ಮೇಲೆ ತೀರಿಸ್ಕೊಂಡ ಹಾಗೆ ಅತ್ತೆ ಮೇಲೆ ತೀರಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಪರಿಣಾಮ ನೆಟ್ಟಿಗಿರಲ್ಲ. ಅಪ್ಪ, ನಿಮಗೆ ಸರ್ಕಾರದ ಮಟ್ಟದಲ್ಲಿ ಬೆಂಬಲ ಇದೆ. ಶಾಸಕ ದಾನೇಶಪ್ಪ ಸಾಹುಕಾರ್ ಇಂದಿದ್ದಿದ್ರೆ ಇದ್ದಾರೆ. ಹೇಗೋ ಲಂಚ ಕೊಟ್ಟು ಮುಚ್ಚಾಕ್ತೀರಾ, ನನಗೆ ಗೊತ್ತು. ಆದರೂ ನಾನು ಸುಮ್ಮನೆ ಬಿಡಲ್ಲ. ನಿಮ್ಮ ಆಸ್ತಿ ನಿಮ್ಮ ಕೈಲಿ ಉಳಿಬೇಕು ಅಂದರೆ ನನ್ನವು ಕೆಲವು ಕರಾರುಗಳಿದ್ದಾವೆ, ಅವುಗಳಿಗೆ ನೀವು ಒಪ್ಕೊಳ್ಬೇಕು. ಮೊದಲನೇದು, ಈ ವಿಷಯವಾಗಿ ನೀವಾಗಲಿ ನಿಮ್ಮ ಮಗ ಆಗಲಿ ಅಮ್ಮಂಗೆ, ಲಲಿತೆಗೆ, ಅತ್ತೆ, ಅಜ್ಜಿ, ಮಾವ ಯಾರಿಗೂ ತೊಂದರೆ ಕೊಡಬಾರ್ದು. ಎರಡನೆಯದು, ಹಾಡಿ ಜನ ನಮ್ಮನ್ನು ಎಷ್ಟು ಅರ್ಥ ಮಾಡ್ಕೋತಾರೋ ಬಿಡ್ತಾರೋ ಅದು ಅವರ ವೈಯಕ್ತಿಕ ನಿರ್ಧಾರ. ನೀವು ಅವರಿಗೆ ಹಿಂಸೆ ಕೊಡೋ ಹಾಗಿಲ್ಲ. ಅವರಿಗೆ ನಿರ್ದಿಷ್ಟ ಸಂಬಳ ಗೊತ್ತು ಮಾಡಬೇಕು. ಚಾಂಬನಂಗಡಿಲಿ ಸಾರಾಯಷ್ಟೇ ಅಲ್ಲದೆ ದಿನನಿತ್ಯ ಬೇಕಾಗೋ ದಿನಸಿ ಪದಾರ್ಥಗಳೆಲ್ಲ ಸಿಗಬೇಕು. ಹಾಗೆ ಸಾರಾಯಿ ಸಂಜೆ ಮೇಲೆ ಮಾತ್ರ ಮಾರಬೇಕು. ಹಾಡಿ ಜನ ಇನ್ನು ಮುಂದೆ ಸ್ವತಂತ್ರರು. ಅವರಿಗೆ ಇಷ್ಟ ಬಂದ ಕಡೆ ಹೋಗಿ ಕೆಲಸ ಮಾಡಬಹುದು, ಎಲ್ಲಾದರೂ ಇರಬಹುದು. ನೀವು ಯಾರನ್ನೂ ನಿಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳೋ ಹಾಗಿಲ್ಲ. ಹಾಡಿ ಹೆಂಗಸರ ಮೇಲೆ ನಿಮ್ಮ ದೌರ್ಜನ್ಯ ನಿಲ್ಲಬೇಕು. ಒಟ್ಟಾರೆ ನಿಮ್ಮ ಸರ್ವಾಧಿಕಾರಿ ಆಡಳಿತ ಇಲ್ಲಿಗೆ ಕೊನೆ ಆಗಬೇಕು. ಹಾಡಿ ಜನ ನಾವು ವ್ಯವಸಾಯ ಮಾಡ್ತೀವಿ ಅಂದರೆ ಸರ್ಕಾರದ ಕಡೆಯಿಂದ ಅವರಿಗೆ ಭೂಮಿ ಮಂಜೂರು ಮಾಡಿಸಿ ವ್ಯವಸ್ಥೆ ಮಾಡಿಕೊಡೋದು ನಿಮ್ಮ ಜವಾಬ್ದಾರಿ. ಹಾಡಿ ಜನಗಳ ಒಳಿತಿಗೋಸ್ಕರ ನಾನೇನೇ ಮಾಡಿದ್ರೂ ನೀವು ಅಡ್ಡಿ ಬರೋ ಹಾಗಿಲ್ಲ. ಇನ್ನು ನಮ್ಮ ತಂಟೆಗೆ ಬರಬಾರ್ದು. ನನ್ನ ಹೆಸರಲ್ಲಿರೋ ಆಸ್ತಿ ನನಗೆ ಕೊಟ್ಬಿಡಿ ಎಂದಳು ಸುದೀರ್ಘವಾಗಿ. ಯೋಚನೆ ಮಾಡೋಕ್ಕೆ ಸಮಯ ಏನು ಬೇಡ, ನಿನ್ನೆಲ್ಲ ಕರಾರಿಗೂ ನನ್ನ ಒಪ್ಪಿಗೆ ಇದೆ. ಮಗಳು ಅನ್ನೋ ಮಮಕಾರಕ್ಕೆ ಒಪ್ಕೊಂಡಿದ್ದೀನಿ. ಚೆನ್ನ, ಅವಳ ವಸ್ತುಗಳನ್ನ ತಂದುಕೊಡೋದಕ್ಕೆ ವ್ಯವಸ್ಥೆ ಮಾಡು ಎಂದ ಗೌಡರು ಅಲ್ಲಿ ನಿಲ್ಲದೆ ತಮ್ಮ ಮನೆ ಕಡೆ ನಡೆದರೆ, ದೊಡ್ಡ ಮಾರಾಮಾರಿ ಆಗುತ್ತೆ ಅಂತ ಬಂದಿದ್ದು, ಸದ್ಯ ಎಲ್ಲ ಒಳ್ಳೆ ರೀತಿಲಿ ಮುಗೀತಲ್ಲ, ಅದೇ ಸಮಾಧಾನ, ನಿನ್ನಿಷ್ಟದಂತೆ ಬದುಕು ಎಂದರು ಭಾಗ್ಯವತಿ. ಭಾಸ್ಕರರಿಗೆ ಕರ್ಣ ಸಂಪೂರ್ಣ ಒಪ್ಪಿಗೆ ಇಲ್ಲ. ಆದರೆ ಪರಿಸ್ಥಿತಿ ಕೈಮೂರಿ ಮೀರಿ ಹೋಗಿರುವಾಗ ಏನೂ ಮಾಡಲಾಗದೆ ಇಂದುಮತಿಯ ತಲೆ ಸವರಿ ಅಲ್ಲಿಂದ ಹೊರಟರು. ಮೌನದಲ್ಲಿ ಸಾವಿರ ಮಾತುಗಳಿದ್ವು. ತಮ್ಮ ಕೈಯಲ್ಲಿದ್ದ ಪುಟ್ಟ ಬ್ಯಾಗನ್ನು ಇಂದುಮತಿಯ ಕೈಗೆ ಕೊಡ್ತಾ, ತಗೋ ಇಂದು, ಇದರಲ್ಲಿ ನಿನ್ನ ಒಡವೆಗಳು, ಬ್ಯಾಂಕ್ ಪಾಸ್ಬುಕ್, ಸ್ವಲ್ಪ ಹಣ ಎಲ್ಲ ಇದೆ. ಪ್ರೀತಿ ಇದೆ ನಿಜ, ಆದರೆ ಪ್ರೀತಿ ಹೊಟ್ಟೆ ತುಂಬಿಸಲ್ಲ. ಇಡೀ ಹಾಡಿಗೆ ಹೊಸ ಜೀವನ ಕಟ್ಕೊಡ್ಬೇಕು ಅಂತ ಹೊರಟಿದ್ದೀಯ. ಬರೀ ಕೈನಲ್ಲಿ ಏನೂ ಮಾಡೋಕ್ಕಾಗಲ್ಲ. ನೀನು ಅಂದ್ಕೊಂಡಿದ್ದನ್ನು ಸಾಧಿಸು ಎಂದು ಕರ್ಣನ ಕಡೆ ನೋಡಿ, ಅವಳ ಹತ್ರ ಬುದ್ಧಿಶಕ್ತಿ ಎಲ್ಲ ಇಲ್ಲ, ಅವಳನ್ನ ಎಂಥ ಪರಿಸ್ಥಿತಿನಲ್ಲೂ ಕಾಪಾಡ್ಕೊಳ್ತೀಯ ಅಲ್ವಾ? ಅಪಾಯ ನಿಮ್ಮ ಬೆನ್ನ ಹಿಂದೆನೇ ಇದೆ, ಮೈಯೆಲ್ಲ ಕಣ್ಣಾಗಿರಿ ಅಂತ ಹೇಳಿ ಮತ್ತೆ ಇಂದುಮತಿಗೆ, ಅಜ್ಜಿ ಹಳೆ ಕಾಲದವರಲ್ವಾ ಬೈತಾ ಇದ್ರು, ಇನ್ನು ಅತ್ತಿಗೆ ಅವರೇನೆ ಅಂತ ನಿನಗೆ ಗೊತ್ತು. ಅವರ ಆಲೋಚನಾ ಶೈಲಿನೇ ಬೇರೆ, ನಿನ್ನ ಆಲೋಚನಾ ಶೈಲಿನೇ ಬೇರೆ. ಏನೇ ಆದರೂ ನೀನು ಅಂದ್ಕೊಂಡಿದ್ದೋ ಗುರಿನ ಸಾಧಿಸು. ಮಾವಂಗೂ ಕೋಪ ಇದೆ, ಕ್ರಮೇಣ ಸರಿ ಹೋಗುತ್ತೆ. ನಾನಿನ್ನು ಬರ್ತೀನಿ, ಪೇಟೆಗೆ ಬಂದಾಗ ಮನೆಗೆ ಬಾ, ಕರ್ಣನ್ನು ಕರ್ಕೊಂಡು ಬಾ ಎಂದು ಎಲ್ಲರೆಡೆಗೂ ಒಂದು ಆತ್ಮೀಯ ನೋಟ ಹರಿಸಿ ಅಲ್ಲಿಂದ ಹೊರಟು ಹೋದರು.
ತವರಿನ ಕೊಂಡಿ ಕಳಚಿತ್ತು. ಪ್ರತಿ ಹೆಣ್ಣಿಗೂ ಬಾಧಿಸುವಂತೆ ನೋವು ಬಾಧಿಸಿತ್ತು. ಕರ್ಣ ಬಂದು ಪಕ್ಕ ನಿಂತು ಹೆಗಲಿಗಾಸರೆ ಕೊಟ್ಟಾಗ ಕಣ್ತುಂಬಿಕೊಂಡು ಕಣ್ಮುಚ್ಚಿದಳು. ಉಳಿದವರೆಲ್ಲ ಮನೆಯೊಳಗೆ ಹೋದರೂ ಇವರಿಬ್ಬರನ್ನೇ ಬಿಟ್ಟು. ಚೆನ್ನಯ್ಯ ಇಂದುಮತಿಯ ಬಟ್ಟೆ, ಹೊಲಿಗೆ ಯಂತ್ರ, ಪುಸ್ತಕಗಳು ಎಲ್ಲವನ್ನು ತಂದು ಮನೆ ಮುಂದೆ ಇರಿಸಿ, ಚಿಕ್ಕಮ್ಮೋರೆ ಎಲ್ಲ ತಂದಿದ್ದೀನಿ, ಗೌಡ್ರಿಗೆ ಏನೂ ಅನುಮಾನ ಬಂದಿಲ್ಲ, ಮುಂದೆ ಎಂದ. ನೀವು ಅವ್ರ ಪರವಾಗಿ ಇರೋ ಹಾಗೇನೇ ಇರಿ, ಬೇಕಾದಾಗ ನಾನು ಸಹಾಯ ಕೇಳ್ತೀನಿ, ಅವರು ಇಷ್ಟು ಸುಲಭವಾಗಿ ಒಪ್ಕೋತಾರೆ ಅಂತ ಅಂದ್ಕೊಂಡಿರಲಿಲ್ಲ ಎಂದಳು. ನಿಮ್ಮ ಮೇಲಿನ ಪ್ರೀತಿ ಅಮ್ಮೋರೆ, ಆದರೆ ದಾನೇಶಪ್ಪ ಸಾಹುಕಾರ್ಗೆ ಏನು ಹೇಳೋದು ಅಂತ ಯೋಚನೆ ಮಾಡ್ತಿದ್ದಾರೆ ಎಂದ ಚೆನ್ನಯ್ಯ. ನೋಡೋಣ ಏನಾಗತ್ತೆ ಅಂತ. ಅಲ್ಲಿನ ವಿಷಯ ಹೇಳ್ತಿರು, ರಾತ್ರಿ ಸಿಕ್ಕಿದ್ವಲ್ಲ ಅಲ್ಲೇ ಸಿಗು, ಇಲ್ಲ ಕರ್ಣನ ಹತ್ರ ಗುಟ್ಟಾಗಿ ಹೇಳಿ ಕಳಿಸು ಎಂದಳು ಇಂದುಮತಿ. ಸರಿ ಅಮ್ಮೋರೆ, ಪೇಟೆಯಿಂದ ಬರೋತಕ್ಕೆ ಹೇಳಿದ್ನು ತಂದಿದ್ದೀನಿ, ಈ ಬ್ಯಾಗ್ನಲ್ಲಿದೆ ಎಂದ ಚೆನ್ನಯ್ಯ ಅಲ್ಲಿಂದ ಹೋದರೆ ಕರ್ಣ ಅಂಗಳದಲ್ಲಿದ್ದ ಇಂದುಮತಿಯ ಸಾಮಾನುಗಳನ್ನೆಲ್ಲ ಒಮ್ಮೆ ನೋಡಿ, ಇಷ್ಟನ್ನೆಲ್ಲ ಮನೆಯೊಳಗಿಟ್ಟರೆ ನಮಗಿರೋಕೆ ಜಾಗನೇ ಇರಲ್ಲ ಎಂದುಕೊಂಡು, ಇಂದು ಇದನ್ನೆಲ್ಲ ಎಲ್ಲಿಡ್ಸೋದು ಎಂದವನ ನೋಟದಲ್ಲಿ ಇಷ್ಟೆಲ್ಲ ಬೇಕಾ ಎಂಬ ಭಾವನೆ ಇತ್ತು. ಮಾಡೋಕೆ ತುಂಬ ಕೆಲಸ ಇದೆ, ಬಾ ಕರ್ಣ, ಇದನ್ನೆಲ್ಲ ಮನೆಯೊಳಗೆ ಎತ್ತಿಡೋಣ, ಹೆಚ್ಚಿಗೆ ಏನು ಜಾಗ ಬೇಡ, ನಾನೆಲ್ಲ ಜೋಡಿಸ್ತೀನಿ ಎಂದು ಇಂದುಮತಿ ಟ್ರಂಕ್ ಒಂದನ್ನು ಎತ್ತಿಕೊಂಡರೆ ನನ್ನ ತವರು ಮನೆಯಿಂದಾನೂ ಹೀಗೆ ಬರೋ ಹಾಗಿದ್ರೆ ಎಂದುಕೊಂಡಳು ಸೇವಂತಿ. ಮನೆಗೆ ಬಂದ ಗೌಡರು ತುಂಬ ಶಾಂತವಾಗಿದ್ರು. ಚೆನ್ನಯ್ಯ ಇಂದುಮತಿಯ ವಸ್ತುಗಳನ್ನೆಲ್ಲ ತೆಗೆಯುವಾಗ ಶ್ರೀನಿವಾಸ ತಡೆಯಲು ಹೋದ. ಶ್ರೀನಿ, ಅವನನ್ನು ಬಿಡು ಎಂದರು ಗೌಡರು ಕೈ ಚೆಲ್ಲಿದಂತೆ ನೋಡಿದ್ರೂ ಮುಖದಲ್ಲಿ ಬೇಸರ ಎದ್ದು ಕಾಣ್ತಾ ಇತ್ತು. ನಾನಿನ್ನ ಹೊರಡ್ತೀವಿ ಬಾವ ಎಂದರು ಭಾಸ್ಕರ. ಸರಿ, ಅಲ್ಲಿ ಹುಷಾರು, ಈ ಪತ್ರನ ಸಾಹುಕಾರರಿಗೆ ತಲುಪಿಸು, ಸ್ವಲ್ಪ ದಿನ ಬಿಟ್ಟು ನಾನೇ ಬಂದು ಭೇಟಿ ಮಾಡ್ತೀನಿ ಅಂತ ಹೇಳು ಎಂದರು ಗೌಡರು. ಪತ್ರವನ್ನು ಪಡೆದುಕೊಂಡರು ಭಾಸ್ಕರ. ಶ್ರೀನಿವಾಸ, ರಸ್ತೆವರೆಗೂ ಬಿಟ್ಟು ಬಾ ಎಂದು ಕಳಿಸಿದ್ರು ಗೌಡ್ರು. ಸ್ವಲ್ಪ ಜಾಗದಲ್ಲಿಯೇ ಎಲ್ಲವನ್ನು ಜೋಡಿಸಿ ಇಂದುಮತಿ ಬ್ಯಾಗಿನಿಂದ ಸ್ಲೇಟು ಬಳಪಗಳನ್ನು ಹೊರಗೆ ತೆಗೆದು, ಮಾವ ಅಕ್ಷರ ಕಳಿಸೋಣ ಅಂತ ಎಂದಳು ಸುಬ್ರಜಿತ್ಗೆ. ಒಳ್ಳೆ ಯೋಚನೆ, ಮೊದಲು ವಿದ್ಯೆ ಕಲಿಬೇಕು, ಹಾಡಿಲಿ ಈಗಲೇ ಯಾರೂ ಜನ ಬರಲ್ಲ, ಒಂದು ಕೆಲಸ ಮಾಡೋಣ, ಮನೆಯಿಂದ ಹೊರಗಡೆ ಇವರನ್ನೇ ಎಲ್ಲ ಕೂರಿಸಿ ಶುರು ಮಾಡೋಣ, ಆಕರ್ಷಣೆಯಿಂದ ಆದರೂ ಬರ್ತಾರೆ ಸಲಹೆ ಇತ್ತರು ಸುಬ್ರಜಿತ್. ಇವತ್ತು ಸಂಜೆಯಿಂದಾನೇ ಶುರು ಮಾಡೋಣ ಮಾವ, ಹಾಗೆ ಇದು ನನ್ನ ಹೆಸರಲ್ಲಿರೋ ಆಸ್ತಿ, ಇದ್ರ ಕೆಲಸ ಇನ್ನು ನಾವೇ ನೋಡ್ಕೋಬೇಕು, ನಮಗೆ ಇಲ್ಲಿಂದ ಓಡಾಡೋಕ್ಕೆ ಜೀಪ್ ಬೇಕು, ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ ತಗೋಬೇಕು, ತೋಟದ ಕೆಲಸಗಳಿಗೆ ಜನ ಬೇಕು, ಬರ್ತಾರೋ ಬರಲ್ವೋ ಬೇರೆ ಕಡೆಯಿಂದ ಕರ್ಕೊಂಡು ಬರೋ ವ್ಯವಸ್ಥೆ ಆಗಬೇಕು ಸ್ವಲ್ಪ ದಿನ, ತಲೆ ಮೇಲೆ ಸಾಕಷ್ಟು ಜವಾಬ್ದಾರಿಗಳು, ನಿಭಾಯಿಸಬಲ್ಲೆನಾ ಎಂಬ ಆತಂಕ. ನನಗೆ ಜೀಪ್ ಓಡ್ಸೋಕೆ ಬರುತ್ತೆ, ಕರ್ಣನಿಗೂ ಕಲಿಸಿದ್ರೆ ಆಯಿತು, ತೋಟದ ಕೆಲಸಕ್ಕೆ ಸದ್ಯ ನಾವೇ ಮಾಡಬೇಕು ಹಾಡಿ ಜನ ಬರೋವರೆಗೂ ಎಂದರು ಸುಬ್ರಜಿತ್. ಇದ್ಯಾವ ಜವಾಬ್ದಾರಿಗಳ ಬಗ್ಗೆಯೂ ತಿಳಿಯದ ಸೇವಂತಿ, ನನಗೆ ಇದ್ಯಾವುದೂ ಗೊತ್ತಿಲ್ಲ, ಏನು ಕೆಲಸ ಹೇಳ್ತೀರೋ ಅದನ್ನು ಮಾಡ್ತೀನಿ ಎಂದಳು.
ಗೌಡ್ರು ದೌರ್ಜನ್ಯ ಮಾಡಲ್ಲ ಅಂತ ಒಪ್ಕೊಂಡು ನಾನೇ ಹೆದ್ರಿ ಇಲ್ಲೇ ಉಳ್ಕೊಂಡೆ. ಇವರಿಬ್ರು ಮಧ್ಯೆ ಇರೋ ಹಾಗಾಯ್ತು. ದೂರದಲ್ಲಿದ್ದು ಇವ್ರುಗಳ ಜೊತೆ ಇರಬಹುದಲ್ವಾ ಎಂದುಕೊಳ್ಳುತ್ತಿದ್ಲು ಸೇವಂತಿ. ಕಲ್ಯಾಣಿಗೆ ಇಂದುಮತಿಯನ್ನ ಮಾತನಾಡಿಸೋದಿಕ್ಕೆ ಹಿಂಜರಿಕೆ. ನೀವು ಊಟ ಏನು ಮಾಡ್ತೀರಾ? ಡಬ್ಬದ ತಳದಲ್ಲಿ ಒಸಿ ನುಚ್ಚಿದಾವೆ, ಅನ್ನ ಮಾಡ್ತೀನಿ ಎಂದಳು ಕಲ್ಯಾಣಿ. ಅತ್ತೆ, ನಾನೀಗ ನಿಮ್ಮನೆ ಸೊಸೆ, ನಾನು ನಿಮ್ಮ ಸೇವೆ ಮಾಡಬೇಕು. ನೀವೀಗಲೂ ನನ್ನ ಗೌಡ್ರ ಮಗಳ ಹಾಗೆ ನೋಡ್ತಿದ್ದೀರಾ ಎಂದಳು ಇಂದುಮತಿ. ಇಲ್ಲ ಕಣವ್ವ, ದ್ಯಾವತೆ ನೀನು. ನನ್ನ ಮಗ ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ನೋ ನಿಮ್ಮ ಕೈ ಹಿಡಿಯಕ್ಕೆ ಎಂದ ಕಲ್ಯಾಣಿಯ ಮಾತಿನಲ್ಲಿ ಧನ್ಯತಾ ಭಾವವಿತ್ತು. ನೋಡಿ, ಮತ್ತೆ ಹೋಗಿ ಬನ್ನಿ ಅಂತಿದ್ದೀರಾ, ಇಂದು ಅಂತ ಕರೀರಿ ಎಂದಳು ಇಂದುಮತಿ. ಆಯ್ತು ಕಣವ್ವ, ಅಭ್ಯಾಸ ಮಾಡ್ಕೋತೀನಿ ಎಂದಳು ಕಲ್ಯಾಣಿ ಕಣ್ಣೀರು ಒರೆಸ್ಕೊಳ್ತಾ. ನನಗೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋಕ್ಕೆ ಬರಲ್ಲ, ಹಾಗೆ ಹೊರಗಡೆ ಮಾಡಬೇಕಾಗಿರೋ ಕೆಲಸಗಳು ತುಂಬ ಇದ್ದಾವೆ ಎಂದಳು ಇಂದುಮತಿ. ನೀನು ಆಡಿನೇ ಉದ್ಧಾರ ಮಾಡಬೇಕು ಅಂತ ಬಂದಿರೋಳು, ನೀನು ಹೆಂಗೆ ಹೇಳ್ತೀಯೋ ಹಂಗೆ ಮಾಡ್ತೀವಿ ಎಂದಳು ಕಲ್ಯಾಣಿ. ಅಮ್ಮ ರೊಟ್ಟಿ, ಚಟ್ನಿ ಪುಡಿ, ಉಪ್ಪಿನಕಾಯಿ ಎಲ್ಲ ಕಳಿಸಿದಾಳೆ, ಅದನ್ನೇ ತಿನ್ನೋಣ. ನಾಳೆ ಪೇಟೆಗೆ ಹೋಗಿ ಮನೆಗೆ ಬೇಕಿರೋ ದಿನಸಿ ಎಲ್ಲ ತರೋಣ. ಇನ್ಮುಂದೆ ನೀವೆಲ್ಲರೂ ಬರೀ ಗಂಜಿ ಮುದ್ದೆ ತಿನ್ನಬಾರ್ದು, ಒಳ್ಳೆ ಪೌಷ್ಟಿಕ ಆಹಾರ ತಿನ್ನಬೇಕು ಎಂದಳು ಇಂದುಮತಿ. ಸೇವಂತಿ ಇಂದುಮತಿಯ ಪಕ್ಕ ಕರ್ಣನನ್ನು ನಿಲ್ಲಿಸಿ, ನನಗೆ ತಾಳ್ ತಾಳಿ ಕಟ್ಟಿದೆ ಅಂತ ನೀವಿಬ್ಬರು ತ್ಯಾಗ ಮಾಡಬೇಡಿ. ಈ ತಾಳಿ ನನ್ನ ರಕ್ಷಣೆಗಷ್ಟೇ, ನಾನು ನಿನ್ನ ಗೆಳತಿ ಅಷ್ಟೇ, ನೀವಿಬ್ಬರೇ ಗಂಡ ಹೆಂಡ್ತಿ. ನಿಮ್ಮ ಜೊತೆ ಇರೋಕೆ ನನಗೆ ಅವಕಾಶ ಕೊಟ್ಟಿದ್ದೀರಲ್ಲ, ಅಷ್ಟು ಸಾಕು ನನಗೆ ಎಂದಳು. ಅವಳ ತ್ಯಾಗದ ಮುಂದೆ ಉಳಿದವರ ಮಾತು ಮೂಕವಾಗಿತ್ತು. ಇಂದುಮತಿ ಟ್ರಂಕಿನಲ್ಲಿದ್ದ ಸೀರೆಗಳನ್ನು ತೆಗೆದು ಎಲ್ಲರಿಗೂ ನಾಲ್ಕು ನಾಲ್ಕು ಕೊಟ್ಟು, ನಾನು ಉಟ್ಕೊಂಡಿರೋದು ಅಂತ ಬೇಸರ ಮಾಡ್ಕೋಬೇಡಿ, ಪೇಟೆಗೆ ಹೋದಾಗ ಎಲ್ರಿಗೂ ಹೊಸ ಬಟ್ಟೆ ತರ್ತೀನಿ, ಅಲ್ಲಿವರೆಗೂ ಉಟ್ಕೊಳ್ಳಿ ಎಂದಳು. ಮನೆ ಮುಂದೆ ಹಿಂದೆ ಜಾಗ ಇದೆ, ನಾವೇ ಎಲ್ಲ ಸೇರಿ ಒಂದೆರಡು ಕೋಣೆ ಕಟ್ಟೋಣ ಕಣವ. ನಮ್ಮ ಮನ್ಯಾಗ ಬಚ್ಲು ಮನೆಯೇ ಇಲ್ಲ, ನೆರ್ಕೆ ಕಟ್ಕೊಂಡಿದ್ದೀವಿ. ಇಂದುಗೆ ಇದೆಲ್ಲ ಅಭ್ಯಾಸ ಇಲ್ಲ, ಅವಳು ನಮಗೋಸ್ಕರ ಎಲ್ಲ ಬಿಟ್ಟು ಬಂದಿದ್ದಾಳೆ. ಅವಳಿಗೆ ಅನುಕೂಲ ಆಗಂಗೆ ಈಟು ಮಾಡಲಿಲ್ಲ ಅಂದರೆ ಹೆಂಗವ್ವ? ಮನ್ಯಾಗೆ ಈಗ ಇಬ್ಬಿಬ್ರು ಹೆಣ್ಮಕ್ಳಿದ್ದಾರೆ, ಅಪ್ಪಯ್ಯನೂ ಬಂದವ್ರೆ, ಈಟ್ ದಿನ ಅಂತೂ ನಾವಿಬ್ಬರೇ ಇದ್ದೋ ಎಂದು ಕರ್ಣ ಕಲ್ಯಾಣಿಗೆ ಹೇಳಿದ್ದ. ಮಗನ ಆಲೋಚನೆನ ಮೆಚ್ಚಿ, ಹೂ ಕಣ್ಕೂಸೆ, ನಮ್ಮನ್ನೇ ನಂಬ್ಕೊಂಡು ಬಂದವ್ರೆ, ಮಣ್ಣು ಕಟ್ಲಿ ಮಣ್ಣು ಕಟ್ಟಿರಿ, ಕಟ್ಟಿದ್ರಾಯ್ತು ಎಂದಳು. ಇಂದುಮತಿಯ ಅಣತಿಯಂತೆ ಎಲ್ಲರೂ ಒಂದೊಂದು ಕೆಲಸಗಳಿಗೆ ಹೋದಾಗ ಮನೆಯಲ್ಲಿ ಉಳಿದದ್ದು ಇಂದುಮತಿ ಮತ್ತು ಕರ್ಣ ಇಬ್ಬರೇ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.